Naringana Kambala ಕರೆಯಲ್ಲಿ ಮಹಿಳಾ ಕ್ರೀಡಾಕೂಟ ಇತ್ತೀಚೆಗೆ ನಡೆದಿತ್ತು. ಈ ವೇಳೆ ನಡೆದ ಹಿರಿಯ ಮತ್ತು ಆದರ್ಶ ದಂಪತಿಗಳ ಸನ್ಮಾನ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಈ ಊರಿನ ಹಿರಿಯ ದಂಪತಿಗಳ ಬಗ್ಗೆ ಡಾಕ್ಟರ್ ಸುರೇಖ ರೈ ಮಾಹಿತಿ ನೀಡಿದರು.
BN Shetty ದಂಪತಿಲು ಅಕಲೆನ್ಲ ಈ ಕಾರ್ಯಕ್ರಮಕ್ಕೂ ಎಂಕಲ್ ಬಾರಿ ಪೊರ್ಲುಡು ಸ್ವಾಗತ ಮಲ್ತೊಂದುಲ್ಲ. ಶ್ರೀಯುತ ಶಂಕರ್ ಭಟ್ ದಂಪತಿಲು, ಪದ್ಮನಾಭ Naringana ದಂಪತಿಲು, ಲಿಂಗಪ್ಪ ಪೂಜಾರಿ ದಂಪತಿಲು, ಅಂಬಾವತಿ ನಾರಾಯಣ ದಂಪತಿಲು, ಕಲ್ಯಾಣಿ ನಾರಾಯಣ ದಂಪತಿಲು, ಕೃಷ್ಣ ಸುಂದರಿ ಮೂಲ್ಯ ದಂಪತಿಲು, ವಿಕ್ಟಾರ್ ಕುಟಿನ್ಹಾ ದಂಪತಿಗಳು, ಕೇಶವ ವಿಮಲ ಪಾಟಾಳಿ ದಂಪತಿಲು, ಸುಂದರ ಜಯಂತಿ ದಂಪತಿಲು, ಐರಿನ್ ವೇಗಸ್ ದಂಪತಿಲು ಮೆಕ್ಲೆನ್ಲ ಈ ಕಾರ್ಯಕ್ರಮಗೂ ಬಾರಿ ಪ್ರೀತಿಪೂರ್ವಕವಾದ ಎಂಕಲ್ ಸ್ವಾಗತ ಮಂತೊಂದುಲ್ಲ.
ಮಹಿಳಾ ನಾಯಕಿ ಮಮತಾ DS ಗಟ್ಟಿ ಆದರ್ಶ ದಂಪತಿಗಳನ್ನು ಅಭಿನಂದಿಸಿ ಮಾತನಾಡಿದರು.
ಇನ್ನಿತ ಕಾರ್ಯಕ್ರಮದ ವಿಶೇಷತೆ ಪಂಡಂಡ ಎಂಕ್ಲೊಂಜಿ ಆದರ್ಶ ದಂಪತಿಲು ಸುಮಾರು ಜನ ಕೇಂದ್ರ ಆದರ್ಶ ದಂಪತಿಲು ಪಂಡ ನಿಕ್ಲು ಎಂಚ ದೀತರಂದು ವಿಶೇಷತೆ ಪಂಡ ಎಂಕಲ ನರಿಂಗಾನಡು ಇನಿ ಮಸ್ತ್ ಕೈರಂಗಳಾದಿಪ್ಪು ಬಾಳೆಪುಣಿ ಎಂಗ್ಲ ಪಜೀರ್ ಮಸ್ತ್ ತುಣ ಮಸ್ತ್ ಜನ ಉಲ್ಲೇರು. ಆಂಡ ಎಂಕಲ ಒತ್ತು ಕೊರ್ನಿ ಎಂಗ್ಲ ನರಿಂಗಾನದಕಲು ದಾಯಪಂಡ ನರಿಂಗಾನಡಿತ್ತಿನಂಚಿನ ಹಿರಿಯರ್ ನಕಲು ಮದಿಮೆ ಆದ 50 ವರ್ಷ ಆದ ಸಂತೃಪ್ತ ಜೀವನ ಮಂತದು ಅಕಲ್ನ ಜವಾಬ್ದಾರಿನ ಮುಗಿತೊಂದು ಅಕಲ್ನ ಜೋಕ್ಲೆಗ್ ಮದ್ಮೆ ಮಂತದು ವಿದ್ಯಾಭ್ಯಾಸನ ಕೊರ್ದು ಒಂಜಿ ಪರಿಪೂರ್ಣವಾಯಿನಂಚಿನ ಹಾದಿಗೆ ಜೋಕ್ಲೆನ ಮುಟ್ಟದು ಸಮಾಜಗೂ ಮಾದರಿಯಾದ ನಮ್ಮಂಚಿನ ಯುವಕರಿಗೆ ಈ ಆದರ್ಶ ದಂಪತಿ ನಕಲು ಮಾತೆರ್ಲ ನಮಕ್ ಮಾದರಿ ಅಕಲು ನಡತಿನಂಚಿನ ಸಾದಿಡು ನಮಲ ಒಂಜಿ ನಡತೊಡು ನಡಪಡುನ್ ಪನ್ಪುನ ಒಂಜಿ ಮಾದರಿಯಾದ ಅಕಲಿನ ಇಂಚಿನ ವೇದಿಕೆಡು ತೋಜ್ಬೋಡುನ್ ಪನ್ಪುನ ಎಂಕಲ ಈ ಒಂಜಿ ಪೊರ್ಲುದ ಕಲ್ಪನೆಡು ಸಹಕಾರ ದೀತಾರೆ.
ನಂತರ ದಂಪತಿಗಳನ್ನು ಹಾಗೂ ಆದರ್ಶ ದಾಂಪತ್ಯ ನಡೆಸಿದವರನ್ನು ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಹಿರಿಯರು ಈ ವೇಳೆ ಮಾತನಾಡಿದರು.
ಇನಿ 50 ವರ್ಷ ಮದುವೆ ಆದ 50 ವರ್ಷ ಏನಕ್ಲೆ ಮೂರು ಸನ್ಮಾನ ಮಾಡ್ತಾರೆ. ಎಂಕೆ 50 58 ವರ್ಷ ಅಂಡು ಅಣ್ಣ ಮನುಷ್ಯ ಏತು ಬದುಕಿ ಪನ್ಪುನ ಹಿಡ್ದು ಎಂಚ ಬದುಕಿ ಪನ್ಪುನ ಮುಖ್ಯ. ನಮ್ಮ ಊರುಡು ನಮ್ಮ ದುಂಬುದ ಪ್ರಜೆಕುಲು ಯುವಕರು ಯುವತಿಯರು ಸಹಬಾಳ್ವೆ ಬದುಕಡು, ಜಾತಿ ಮತ ಪಂಥ ರಾಜಕೀಯ ನೇನು ಮಾತ ಬಿಡುದು ಒಂಜಿ ರೀತಿಯ ಸಹಕಾರ ಭಾವನೆಡು ಈ ಗ್ರಾಮ ಎಡ್ಡಾವಾಡು ಪಂಡದು ಯಾನು ಆಶಯ ವ್ಯಕ್ತ.